ನನ್ನ ಹೆಸರು ಲಲಿತಾ. ನಾನು ಬೇಸಿಕಲಿ ಉಡುಪಿಯಿಂದ ಬಂದಿದ್ದೀನಿ. ನಾನಿವಾಗ ರೀಸೆಂಟ್ಲಿ ಒನ್ ಇಯರಿಂದ ಬ್ಯಾಂಗ್ಳೂರಲ್ಲಿದ್ದೀನಿ. ಎವ್ರಿ ಇಯರ್ ಬ್ಯಾಂಗ್ಳೂರಲ್ಲಿ ನ್ಯೂ ಇಯರ್ ಹೇಗೆ ಸೆಲೆಬ್ರೇಟ್ ಅಂದರೆ ಪಾರ್ಟಿ ಅದು ಇದು ಮಾಡಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ ವರ್ಷ ಇನ್ನೋವೇಟಿವ್ ಆಗಿ ಅಂದರೆ ಟ್ರೆಕ್ಕಿಂಗ್ ಎಲ್ಲ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡೋಣ ಅಂತ ಡಿಸೈಡ್ ಮಾಡಿ ನಾವು 40 people group of friends ಬಂದಿದ್ದೀವಿ. ಸೊ ಲೈಕ್ ಅದು ಟ್ರೆಕ್ಕಿಂಗ್ದು ಎಕ್ಸ್ಪೀರಿಯನ್ಸ್, 1200 ಸ್ಟೆಪ್ಸ್ ಮೇಲೆ ಬಂದು ಆ ಫಾಗಲ್ಲಿ ಎಲ್ಲ ತುಂಬ ಚಳಿಯಲ್ಲಿ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್. ಇಲ್ಲಿ ಇವಾಗ ಬಿಸಿಲು ಬಂದಿದೆ. ಚಳಿಯಲ್ಲಿ ಬಂದು ಈ ಬಿಸಿಲಿಗೆ ಇದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ.
ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ರಿ ಇವತ್ತು ನ್ಯೂ ಇಯರ್ನ ನೀವು?
ಇನ್ನು
ಇಲ್ಲಿ ಹೇಳಿ, ಇಲ್ಲಿ ಎಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ರಿ ನೋಡಿದ್ರೆ ಖುಷಿ
ಕೈ ಕೈಗೆ.
ಇಲ್ಲಿ ತುಂಬ ಜನ ಲೈಕ್ ಯಂಗ್ಸ್ಟರ್ಸ್ ಎಲ್ಲರೂ ಬಂದು ಇಲ್ಲಿ ನ್ಯೂ ಇಯರ್ ಅನ್ನು ಈ ಥರ ಹೊಸತು ವೇಯಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ಆಗ್ತಿದೆಯಲ್ಲ?
ಲೈಕ್
ಖುಷಿಯಿಂದ.
ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
Nandi Hills first time ಬಂದಿರೋದು?
ನೀವು ಯಾವ
ಸರಿ,
ಫಸ್ಟ್ ಟೈಮ್ ಬಂದಿದ್ದೀರಾ Nandi Hills?
ಫಸ್ಟ್ ಟೈಮ್ ಬಂದಿದ್ದೀವಿ ನಂದಿ ಹಿಲ್ಸ್ಗೆ. ಸೊ ಟ್ರೆಕ್ಕಿಂಗ್ ಅಂತ ಹೇಳಬೇಕಿದ್ರೆ ಬ್ಯಾಂಗ್ಳೂರಲ್ಲಿ one of the famous place ಅಂದರೆ Nandi Hills. ಎಲ್ಲರೂ ಬರ್ತಾರೆ ಬ್ಯಾಂಗ್ಳೂರವರು. ಸೊ ನಂದಿ ಹಿಲ್ಸಿಂದನೇ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಹೊಸ ವರ್ಷಕ್ಕೆ ಇಲ್ಲೇ ಬಂದಿದ್ದೀವಿ.
Okay, so madam.
ನನ್ನ ಹೆಸರು ಲೆಬಿಟಾ. ನಾನು ಬೇಸಿಕಲಿ ಉಡುಪಿಯಿಂದ ಬಂದಿದ್ದೀನಿ. ನಾನಿವಾಗ ರೀಸೆಂಟ್ಲಿ ಒನ್ ಇಯರಿಂದ ಬ್ಯಾಂಗ್ಳೂರಲ್ಲಿದ್ದೀನಿ. ಎವ್ರಿ ಇಯರ್ ಬ್ಯಾಂಗ್ಳೂರಲ್ಲಿ ನ್ಯೂ ಇಯರ್ ಹೇಗೆ ಸೆಲೆಬ್ರೇಟ್ ಅಂದರೆ ಪಾರ್ಟಿ ಅದು ಇದು ಮಾಡಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ ವರ್ಷ ಇನ್ನೋವೇಟಿವ್ ಆಗಿ ಅಂದರೆ ಟ್ರೆಕ್ಕಿಂಗ್ ಎಲ್ಲ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡೋಣ ಅಂತ ಡಿಸೈಡ್ ಮಾಡಿ ನಾವು 40 people group of friends ಬಂದಿದ್ದೀವಿ. ಸೊ ಲೈಕ್ ಅದು ಟ್ರೆಕ್ಕಿಂಗ್ದು ಎಕ್ಸ್ಪೀರಿಯನ್ಸ್, 1200 ಸ್ಟೆಪ್ಸ್ ಮೇಲೆ ಬಂದು ಆ ಫಾಗಲ್ಲಿ ಎಲ್ಲ ತುಂಬ ಚಳಿಯಲ್ಲಿ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್. ಇಲ್ಲಿ ಇವಾಗ ಬಿಸಿಲು ಬಂದಿದೆ. ಚಳಿಯಲ್ಲಿ ಬಂದು ಈ ಬಿಸಿಲಿಗೆ ಇದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ.
ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ರಿ ಇವತ್ತು ನ್ಯೂ ಇಯರ್ನ ನೀವು?
ಇನ್ನು
ಇಲ್ಲಿ ಹೇಳಿ, ಇಲ್ಲಿ ಎಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ರಿ ನೋಡಿದ್ರೆ ಖುಷಿ
ಕೈ ಕೈಗೆ.
ಇಲ್ಲಿ ತುಂಬ ಜನ ಲೈಕ್ ಯಂಗ್ಸ್ಟರ್ಸ್ ಎಲ್ಲರೂ ಬಂದು ಇಲ್ಲಿ ನ್ಯೂ ಇಯರ್ ಅನ್ನು ಈ ಥರ ಹೊಸತು ವೇಯಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ಆಗ್ತಿದೆಯಲ್ಲ?
ಲೈಕ್
ಖುಷಿಯಿಂದ.
ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
Nandi Hills first time ಬಂದಿರೋದು?
ನೀವು ಯಾವ
ಸರಿ,
ಫಸ್ಟ್ ಟೈಮ್ ಬಂದಿದ್ದೀರಾ Nandi Hills?
ಫಸ್ಟ್ ಟೈಮ್ ಬಂದಿದ್ದೀವಿ ನಂದಿ ಹಿಲ್ಸ್ಗೆ. ಸೊ ಟ್ರೆಕ್ಕಿಂಗ್ ಅಂತ ಹೇಳಬೇಕಿದ್ರೆ ಬ್ಯಾಂಗ್ಳೂರಲ್ಲಿ one of the famous place ಅಂದರೆ Nandi Hills. ಎಲ್ಲರೂ ಬರ್ತಾರೆ ಬ್ಯಾಂಗ್ಳೂರವರು. ಸೊ ನಂದಿ ಹಿಲ್ಸಿಂದನೇ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಹೊಸ ವರ್ಷಕ್ಕೆ ಇಲ್ಲೇ ಬಂದಿದ್ದೀವಿ.
Okay, so madam.
साथ में लेके चलो, साइड पे खड़ो, साइड पे खड़ो।